ಬೆಂಗಳೂರಿನಿಂದ ಶಿರಡಿಗೆ ನೀವು ಟೂರ್ ಪ್ಯಾಕೇಜ್ ಮೂಲಕ ಹೋಗಿ ಬರಬೇಕಂತಿದ್ರೆ ನಾವಿವತ್ತೊಂದು ಟೂರ್ ಪ್ಯಾಕೇಜ್ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇವೆ. ಈ ಪ್ಯಾಕೇಜಲ್ಲಿ ನೀವು ಶಿರಡಿ, ಶಿರಡಿ ಸಾಯಿಬಾಬಾ ಮಂದಿರ, ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯ ಮತ್ತೆ ಶನಿಸಿಂಗನಾಪುರ್ ಹೀಗೆ ಈ ಎಲ್ಲ ಸ್ಥಳಗಳನ್ನು ನೀವು ಈ ಪ್ಯಾಕೇಜಲ್ಲಿ ನೋಡ್ಕೊಂಡು ಬರ್ಬೋದಾಗಿದೆ. ಈ ಪ್ಯಾಕೇಜ್ ಬೆಂಗಳೂರಿಂದನೇ ಇರ್ತದೆ. ಇದ್ರ ಬಗ್ಗೆ ನಾವು ಇನ್ನಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಈ tour package K S T D C ಅವರದ್ದು. K S T D C ಅವರದ್ದು ಇದಲ್ಲದೆ ಕೂಡ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ನಾವು ಇದ್ರ ಬಗ್ಗೆ ಹಿಂದಿನೂ ವಿಡಿಯೋ ಮಾಡಿದ್ದೇವೆ, ಇನ್ನು ಮುಂದೆ ಕೂಡ ವಿಡಿಯೋಗಳನ್ನ ಮಾಡಲಿದ್ದೇವೆ. ಈಗ ನಾವು ನೋಡ್ತಾ ಇರೋದು ಶಿರಡಿ, ಶನಿಸಿಂಗನಾಪುರ್ ಮತ್ತೆ ಕೊಲ್ಲಾಪುರ್ನ ಒಟ್ಟಿಗೆ ನೋಡ್ಕೊಂಡು ಬರೋ ಟೂರ್ ಪ್ಯಾಕೇಜ್ ಆಗಿದೆ. ಈ ಪ್ಯಾಕೇಜ್ ಒಟ್ಟು ನಾಲ್ಕು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ತಿಂಗಳಲ್ಲಿ ಎರಡು ಸಲ ಇರ್ತದೆ. ಒಂದು ಎರಡನೇ ಬುಧವಾರ ಮತ್ತೆ ನಾಲ್ಕನೇ ಬುಧವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ ಬೆಂಗಳೂರಿಂದ. ಈ ಪ್ಯಾಕೇಜ್ನ ಐಟ್ನರಿ ಬಗ್ಗೆ ನೋಡೋಣ ನಾವು. ಬುಧವಾರ ಹೊರಟ ನೀವು ಬೆಂಗಳೂರಿಂದ ರಾತ್ರಿ ಹತ್ತು ಗಂಟೆಗೆ ಹೊರಡ್ತೀರಾ. ಎರಡನೇ ದಿನ ನೀವು ಶಿರಡಿಗೆ ಬರ್ತೀರಾ. ಶಿರಡಿಯಲ್ಲೇ ಪ್ಲೇಸ್ಗಳನ್ನ ನೋಡ್ತೀರಾ, ಶಿರಡಿಯಲ್ಲೇ ಸ್ಟೇ ಆಗ್ತೀರಾ ಎರಡನೇ ದಿನ. ಮೂರನೇ ದಿನ ನೀವು ಶನಿಸಿಂಗನಾಪುರಿ ಶಿರಡಿಯಿಂದ ಶನಿಸಿಂಗನಾಪುರ ಕಡೆಗೆ ಬರ್ತೀರಾ. ಬೆಳಿಗ್ಗೆ ಏಳು ಮೂವತ್ತಕ್ಕೆ ಬರ್ತೀರಾ. ಎಂಟು ಹದಿನೈದಕ್ಕೆ ಅಲ್ಲಿಂದ ಹೊರಡ್ತೀರಾ ಮತ್ತೆ ಶನಿಸಿಂಗನಾಪುರಿಂದ ನಾರಾಯಣಪುರ ಬಾಲಾಜಿ ಟೆಂಪಲಿಗೆಲ್ಲ ಭೇಟಿ ನೀಡಿ ಅದಾದ್ಮೇಲೆ ನೀವು ಕೊಲ್ಲಾಪುರಕ್ಕೆ ಬರ್ತೀರಾ. ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯಕ್ಕೆ ಭೇಟಿ ನೀಡ್ತೀರಾ ಸಂಜೆ. ರಾತ್ರಿ ನೀವು ಅಲ್ಲಿಂದ ಬೆಂಗಳೂರು ಕಡೆಗೆ ಹೊರಡ್ತೀರಾ. ಈ ರೀತಿಯಲ್ಲಿ ನೀವು ಶಿರಡಿ, ಶನಿಸಿಂಗನಾಪುರ ಮತ್ತು ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯ ನೋಡಿಕೊಂಡು ನೀವು ಬೆಂಗಳೂರು ಕಡೆಗೆ ಹೊರಡ್ತೀರಾ. ನಾಲ್ಕನೇ ದಿನ ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ನೀವು ಬೆಂಗಳೂರನ್ನ ತಲುಪ್ತೀರಾ. ಈ ರೀತಿಯಲ್ಲಿ ಇದರ ಐಟ್ನರಿ ಇರ್ತದೆ. ಈ ಐಟ್ನರಿ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕಂತಿದ್ರೆ ನೀವು K S T D C ಅವರ ವೆಬ್ಸೈಟ್ನ ವಿಸಿಟ್ ಮಾಡಬೇಕು. ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಈ ಪ್ಯಾಕೇಜ್ನ ಪ್ರೈಸ್ ಬಗ್ಗೆ ನೋಡೋದಾದ್ರೆ ಪ್ಯಾಕೇಜ್ನ ಪ್ರೈಸು ತ್ರಿಬಲ್ ಆಕ್ಯುಪೆನ್ಸಿ ಆದರೆ ಆರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗ್ತದೆ ಪರ್ ಪರ್ಸನಿಗೆ. ಅದೇ ಡಬಲ್ ಆಕ್ಯುಪೆನ್ಸಿ ಆದರೆ ಏಳು ಸಾವಿರ ರೂಪಾಯಿ ಆಗ್ತದೆ. ಅದೇ ಸಿಂಗಲ್ ಆಕ್ಯುಪೆನ್ಸಿ ಆದರೆ ಏಳು ಸಾವಿರದ ಒಂಬೈನೂರು ರೂಪಾಯಿ. ಒಟ್ಟು ನಾಲ್ಕು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಬಸ್ ಮೂಲಕವೇ ಹೋಗಿ ಬರೋದು, ಎ ಸಿ ವೋಲ್ವೋ ಬಸ್ ಇರ್ತದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಅವರೇನಾದರೂ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯ ಆಗಲಿ, ಶಿರಡಿ ಸಾಯಿಬಾಬಾ ಮಂದಿರಕ್ಕಾಗಲಿ ಅಥವಾ ಶನಿ ಸಿಂಗನಾಪುರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ರೆ ಅವ್ರಿಗೆ ಹೆಲ್ಪ್ ಆಗ್ತದೆ. ಇದೇ ರೀತಿಯ ಇನ್ನಷ್ಟು K S T D C tour ಪ್ಯಾಕೇಜ್ಗಳ ಬಗ್ಗೆ ವಿಡಿಯೋಗಳನ್ನ ಮಾಡಲಿದ್ದೇವೆ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಹಿಂದೆ ನಾವು ಮಂತ್ರಾಲಯಕ್ಕಿರೋ ಟೂರ್ ಪ್ಯಾಕೇಜ್ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿ.